ಆತ್ಮೀಯ ಪ್ರಥಮ PUC ವಿದ್ಯಾರ್ಥಿಗಳೇ ಹಾಗೂ ವೀಕ್ಷಕ ಬಂಧುಗಳೇ ಮತ್ತು ಸಮಾಜಶಾಸ್ತ್ರವನ್ನು ಆಪ್ಷನಲ್ ವಿಷಯವನ್ನಾಗಿ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಅಧ್ಯಯನ ಮಾಡುತ್ತಿರುವಂತಹ, ತಯಾರಿ ನಡೆಸಿರುವಂತಹ ವಿದ್ಯಾರ್ಥಿಗಳೇ, ಇಂದು ನಾನು ಸಮಾಜಶಾಸ್ತ್ರ ಪ್ರಥಮ PUC ಅಧ್ಯಾಯ 5 ಸಾಮಾಜಿಕ ಸಂಸ್ಥೆಗಳು ಅನ್ನುವಂತಹ ಅಧ್ಯಾಯದ ಪ್ರಮುಖ ಪ್ರಶ್ನೋತ್ತರಗಳನ್ನು ತಮ್ಮ ಮುಂದೆ ಸಾದರಪಡಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ಈ ಎಲ್ಲ ಪ್ರಶ್ನೆ ಉತ್ತರಗಳು ಪರೀಕ್ಷಾ ದೃಷ್ಟಿಯಿಂದ ತುಂಬಾ ಉಪಯೋಗಕರವಾಗಿದ್ದಾವೆ. ಹಾಗೆ choose the correct answer, fill in the blanks, match the following, 1 marks 2 marks question ಈ ಒಂದು 26 ಪ್ರಶ್ನೆಗಳಲ್ಲಿ ನಿಮಗೆ ಬರ್ತಾ ಇರ್ತವೆ. ಹೀಗಾಗಿ ಇವನ್ನೆಲ್ಲ ಸರಿಯಾಗಿ ಅಧ್ಯಯನ ಮಾಡಿಕೊಳ್ಳಿ. ನಾನು ಅಧ್ಯಾಯ 5ರ ಒಂದು 26 ಕ್ವಶನ್ಗಳನ್ನು ಎರಡು ಭಾಗದಲ್ಲಿ ವಿಂಗಡಣೆ ಮಾಡಿ ತಮಗೆ ಎರಡು ವಿಡಿಯೋ ಮುಖಾಂತರ ಸಾದರಪಡಿಸಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಓಕೆ, ಹಾಗಾದ್ರೆ ನೋಡೋಣ. ಪ್ರಶ್ನೆ 1, ವಿವಾಹ ಎಂದರೇನು? ಸರಿಯಾದಂತಹ ಉತ್ತರ, ಎರಡು ವಿರುದ್ಧ ಲಿಂಗಗಳಾದ ಸ್ತ್ರೀ ಮತ್ತು ಪುರುಷರು ಸಮಾಜದ ಮನ್ನಣೆ ಪಡೆದುಕೊಂಡು ವಿವಾಹದ ನಂತರ ದಾಂಪತ್ಯ ಜೀವನಕ್ಕೆ ಪಾದಾರ್ಪಣೆ ಮಾಡಿ ಸಂತಾನೋತ್ಪತ್ತಿ ಹಾಗೂ ಮಕ್ಕಳ ಲಾಲನೆ ಪಾಲನೆ ಮಾಡುವಂತಹ ವ್ಯವಸ್ಥೆಗೆ ವಿವಾಹ ಸಂಸ್ಥೆ ಎನ್ನುವರು. ಓಕೆ, ನೆಕ್ಸ್ಟ್ ಪ್ರಶ್ನೆ 2, the history of human marriage ಎಂಬ ಗ್ರಂಥದ ಕರ್ತೃ ಯಾರು? ಈ ಗ್ರಂಥವನ್ನ ಬರೆದವರು ಯಾರು ಅಂತ. ಸರಿಯಾದಂತಹ ಉತ್ತರ ಎಡ್ವರ್ಡ್ ವೆಸ್ಟರ್ ಮಾರ್ಕ್. ಇದು ಫಿಲ್ ಇನ್ the blanks ದಲ್ಲಿ ಆದ್ರೂ ಕೇಳ್ತಾರೆ, ಮ್ಯಾಚ್ the following ದಲ್ಲಾದ್ರೂ ಕೇಳ್ತಾರೆ, ಅಥವಾ 1 ಮಾರ್ಕ್ಸ್ ನಲ್ಲಾದ್ರೂ ಕೇಳ್ತಾರೆ. Very very important question with answer. Okay, ಪ್ರಶ್ನೆ 3, ವಿವಾಹದ ಯಾವುದಾದರೂ ಒಂದು ಕಾರ್ಯವನ್ನು ತಿಳಿಸಿ.
ಓಕೆ, ಸರಿಯಾದಂಥ ಉತ್ತರ ಫಸ್ಟ್ ಒನ್, ಲೈಂಗಿಕ ಜೀವನದ ನಿಯಂತ್ರಣ ಅಥವಾ ವಿವಾಹ ಕುಟುಂಬ ಸಂರಚನೆಗೆ ವೇದಿಕೆ ನಿರ್ಮಾಣ ಮಾಡುತ್ತದೆ. ಇದು 1 ಮಾರ್ಕ್ಸ್ ಕೇಳಿದ್ರೆ 1 ಪಾಯಿಂಟ್ಸ್ ಬರೀರಿ, 2 ಮಾರ್ಕ್ಸ್ ಕೇಳಿದ್ರೆ 2 ಪಾಯಿಂಟ್ಸ್ ಬರೀರಿ. ಓಕೆ, ಪ್ರಶ್ನೆ 4, ಫ್ಯಾಮಿಲಿ ಎಂಬ ಪದದ ಉತ್ಪತ್ತಿ ತಿಳಿಸಿ ಅಥವಾ ನಿಷ್ಪತ್ತಿ ತಿಳಿಸಿ. ಓಕೆ, ವ್ಯುತ್ಪತ್ತಿ ಅಂತ ಕೂಡ ಕೇಳ್ತಾರೆ. ಯಾವುದೇ ಕೇಳಿದ್ರು ಕೂಡ ನೀವು ಇದನ್ನೇ ಬರಬೇಕಾಗುತ್ತೆ. ಅರ್ಥ ಒಂದೇ ಎಲ್ಲ ಪದಗಳದ್ದು. ಫ್ಯಾಮಿಲಿ ಎಂಬ ಪದ ಲ್ಯಾಟಿನ್ ಭಾಷೆಯ ಫ್ಯಾಮುಲಸ್ ಎಂಬ ಪದದಿಂದ ವ್ಯುತ್ಪತ್ತಿ ಹೊಂದಿದೆ. ಫ್ಯಾಮುಲಸ್ ಎಂದರೆ ಸರ್ವಂಟ್ ಅಥವಾ ಸೇವಕ ಎಂದು ಅರ್ಥ. ಅಂದ್ರೆ ಸಾಂಪ್ರದಾಯಿಕ ಕಾಲದಲ್ಲಿ ರೋಮ್ ದೇಶದಲ್ಲಿ ಕೆಲಸ ಮಾಡುವಂತಹ ಆಳುಗಳನ್ನು ಕೂಡ ಕುಟುಂಬದ ಸದಸ್ಯರಂತ ಪರಿಗಣಿಸ್ತಾ ಇದ್ರು. ಹೀಗಾಗಿ ಈ ಒಂದು ಸರ್ವಂಟ್ ಅನ್ನುವಂತಹ ಪದ ಇದಕ್ಕೆ ಬಂದಿರಬಹುದು ಅಂತ ಶಾಸ್ತ್ರಜ್ಞರ ಒಂದು ಅಭಿಪ್ರಾಯ. ಓಕೆ, ನೆಕ್ಸ್ಟ್ ಪ್ರಶ್ನೆ ಇದು, ವಿವಾಹದ ಪ್ರಕಾರಗಳನ್ನು ತಿಳಿಸಿ. ವಿವಾಹದಲ್ಲಿ ನಾವು ಎರಡು ಪ್ರಕಾರಗಳನ್ನು ನೋಡ್ತೀವ್ರಿ. ಒಂದು ಏಕಸಂಗಾತಿ ವಿವಾಹ, ಇನ್ನೊಂದು ಬಹುಸಂಗಾತಿ ವಿವಾಹ. ಪ್ರಶ್ನೆ 6, ಆದರ್ಶ ವಿವಾಹ ಪದ್ಧತಿ ಯಾವುದು? ಓಕೆ, ಇದು 1 ಮಾರ್ಕ್ಸ್ನಲ್ಲಿ ಕೇಳ್ತಾರ ಅಥವಾ ಡ್ಯಾಶ್ ಆದರ್ಶ ವಿವಾಹ ಪದ್ಧತಿಯಾಗಿದೆ ಅಂತ ಫಿಲ್ ಇನ್ the blanks ನಲ್ಲಿ ಕೇಳ್ತಾರ ಅಥವಾ ಮ್ಯಾಚ್ the following ದಲ್ಲಾದ್ರೂ ಕೇಳ್ತಾರ. ಸರಿಯಾದಂತ ಉತ್ತರ ಏಕಸಂಗಾತಿ ವಿವಾಹ. ಒಬ್ಬ ಪುರುಷ ಒಬ್ಬಳೇ ಸ್ತ್ರೀಯನ್ನ ಮದುವೆ ಆಗೋದು ಅಥವಾ ಒಬ್ಬ ಸ್ತ್ರೀ ಒಬ್ಬನೇ ಪುರುಷನನ್ನ ಮದುವೆ ಆಗೋದು, ಇದು ಆದರ್ಶ ವಿವಾಹ ಪದ್ಧತಿ ಅಂತ ಅನಿಸ್ಕೊಳ್ತೈತಿ. ಓಕೆ, ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 7, ಬಹು ಪತ್ನಿತ್ವ ಎಂದರೇನು? ಸರಿಯಾದಂತಹ ಉತ್ತರ, ಒಬ್ಬ ಪುರುಷನು ಎರಡು ಅಥವಾ ಹಲವಾರು ಸ್ತ್ರೀಯರನ್ನ ವಿವಾಹವಾಗುವಂತಹ ಒಂದು ಪದ್ಧತಿಗೆ ಬಹುಪತ್ನಿತ್ವ ಅಂತ ಕರೀತಾರೆ. ಒಬ್ಬ ಪುರುಷ ಒಬ್ಬಳಿಗಿಂತ ಜಾಸ್ತಿ ಜನರನ್ನ ವಿವಾಹವಾಗುವಂತಹ ಪದ್ಧತಿ. ಓಕೆ, ಪ್ರಶ್ನೆ 8, ಬಹುಪತಿತ್ವ ಎಂದರೇನು? ಸರಿಯಾದ ಉತ್ತರ, ಸ್ತ್ರೀಯೋರ್ವಳು ಎರಡು ಅಥವಾ ಹಲವಾರು ಪುರುಷರನ್ನ ವಿವಾಹವಾಗುವ ಪದ್ಧತಿಯಾಗಿದೆ.
ಅಂದ್ರೆ ಒಬ್ಬ ಸ್ತ್ರೀ ಒಬ್ಬರಿಗಿಂತ ಹೆಚ್ಚು ಪುರುಷರನ್ನ ಒಂದು ವಿವಾಹ ಆಗುವಂತಹ ಪದ್ಧತಿಗೆ ಬಹುಪತಿತ್ವ ಅಂತ ನಾವು ಸರಳವಾಗಿ ಕರಿಬಹುದು. ಓಕೆ, ಸೋದರ ಬಹುಪತಿತ್ವ ಎಂದರೇನು? ಸರಿಯಾದಂಥ ಉತ್ತರ, ಸಹೋದರರು ಸಾಮೂಹಿಕವಾಗಿ ಒಂದೇ ಸ್ತ್ರೀಯನ್ನ ವಿವಾಹವಾಗುವಂತಹ ಪದ್ಧತಿಗೆ ಸೋದರ ಬಹುಪತಿತ್ವ ಅಂತ ಕರೀತಾರೆ. ಅಂದ್ರೆ ಒಂದು ಕುಟುಂಬದ ಸಹೋದರರೆಲ್ಲ ಸೇರಿ ಒಬ್ಬಳೇ ಸ್ತ್ರೀಯನ್ನ ವಿವಾಹವಾಗುವಂತ ಒಂದು ಪದ್ಧತಿ. ಇದು ಆದಿವಾಸಿ ಸಮುದಾಯದಲ್ಲಿ ಕಂಡುಬರುವಂತಹ ಒಂದು ವಿವಾಹ ಪದ್ಧತಿಯಾಗಿದೆ. ನೆಕ್ಸ್ಟ್ ಪ್ರಶ್ನೆ 10, ಸೋದರೇತರ ಬಹುಪತಿತ್ವ ಎಂದರೇನು? ಸೋದರೇತರ ಬಹುಪತಿತ್ವ ಎಂದರೇನು? ಸರಿಯಾದಂಥ ಉತ್ತರ, ಸ್ತ್ರೀಯೋರ್ವಳು ಹಲವಾರು ಪುರುಷರನ್ನ ವಿವಾಹವಾಗುವಂತ ಒಂದು ಪದ್ಧತಿ. ಅವರೆಲ್ಲ ಸೋದರ ಸಂಬಂಧಿಗಳು ಆಗಿರುವುದಿಲ್ಲ. ಅಂದ್ರೆ ಸ್ತ್ರೀಯರು ಬೇರೆ ಬೇರೆ ಪುರುಷರನ್ನ, ಬೇರೆ ಬೇರೆ ಕುಟುಂಬದ ಪುರುಷರನ್ನ ವಿವಾಹವಾಗುವಂತಹ ಒಂದು ಪದ್ಧತಿಗೆ ಸೋದರೇತರ ಬಹುಪತಿತ್ವ ಅಂತ ಕರೀತಾರೆ. ಪ್ರಶ್ನೆ 11, ಭಗಿನಿ ಬಹುಪತಿತ್ವ ಎಂದರೇನು? ಭಗಿನಿ ಬಹುಪತ್ನಿತ್ವ, ಪತಿತ್ವ ಅಲ್ಲ ರೀ, ಪತ್ನಿತ್ವ ಎಂದರೇನು? ಸರಿಯಾದಂಥ ಉತ್ತರ, ಪುರುಷನೋರ್ವನು ತನ್ನ ಪತ್ನಿಯ ಸಹೋದರಿಯರನ್ನ ವಿವಾಹವಾಗುವಂತಹ ಒಂದು ಪದ್ಧತಿಗೆ ಭಗಿನಿ ಬಹುಪತ್ನಿತ್ವ ಅಂತ ಕರೀತಾರ. ಅಂದ್ರೆ ಒಂದೇ ಕುಟುಂಬದ ಸಹೋದರಿಯರನ್ನ ಒಬ್ಬ ಪುರುಷ ವಿವಾಹವಾಗುವಂತಹ ಒಂದು ಪದ್ಧತಿ ಅಂತ ಅರ್ಥ. ಇದು ಕೂಡ ಆದಿವಾಸಿ ಸಮುದಾಯದಲ್ಲಿ ಕಂಡು ಬರುವಂತಹ ವಿವಾಹ ಪದ್ಧತಿ. ಪ್ರಶ್ನೆ 12, ಭಗಿನೇತರ ಬಹುಪತ್ನಿತ್ವ ಎಂದರೇನು? ಓಕೆ, ಸರಿಯಾದಂತಹ ಉತ್ತರ, ಒಬ್ಬ ಪುರುಷನು ಹಲವಾರು ಬೇರೆ ಬೇರೆ ಸ್ತ್ರೀಯರನ್ನ ಮದುವೆಯಾಗುವಂತಹ ಒಂದು ಪದ್ಧತಿ. ಅಂದ್ರೆ ಒಬ್ಬ ಪುರುಷ ಒಂದೇ ಕುಟುಂಬದವರು ಇರೋದಿಲ್ಲ, ಇವರು ಬೇರೆ ಬೇರೆ ಕುಟುಂಬದ ಸ್ತ್ರೀಯರನ್ನ ವಿವಾಹವಾಗುವಂತಹ ಒಂದು ಪದ್ಧತಿಗೆ ಭಗಿನೇತರ ಬಹುಪತ್ನಿತ್ವ ಅಂತ ಕರೀತಾರೆ. ನೆಕ್ಸ್ಟ್ ಪ್ರಶ್ನೆ 13, ಅಣು ಕುಟುಂಬ ಎಂದರೇನು? ಅಣು ಅಂದ್ರೆ ಅತಿ ಚಿಕ್ಕದು, ಕಣ್ಣಿಗೆ ಕಾಣುವಂಥದ್ದು.
ಸರಿಯಾದಂಥ ಉತ್ತರ ಪತಿ ಪತ್ನಿ ಮಕ್ಕಳು ಸಹಿತವಾಗಿ ಅಥವಾ ಮಕ್ಕಳು ರಹಿತವಾಗಿ ವಾಸಿಸುವ ಕುಟುಂಬಕ್ಕೆ ಅಣುಕುಟುಂಬ ಅಂತ ಕರೀತಾರೆ. ಅಂದ್ರೆ ಸೀಮಿತ ಗಾತ್ರದ ಒಂದು ಕುಟುಂಬ, ಪತಿ ಪತ್ನಿ ಮಕ್ಕಳು ಅಥವಾ ಮಕ್ಕಳು ಇರ್ಬೋದು ಇರ್ಲಾರ್ದರು ಅಂತ ಕುಟುಂಬಕ್ಕೆ ಅಣುಕುಟುಂಬ ಅಂತ ಕರೀತಾರೆ. ಇದಕ್ಕೆ ಅತ್ಯುತ್ತಮವಾದಂತಹ ನಿದರ್ಶನ ಅಂದ್ರೆ ನಾವು ಅಮೆರಿಕದ ಕುಟುಂಬಗಳನ್ನ ಉದಾಹರಣೆ ಕೊಡಬಹುದು. ಓಕೆ, ಪ್ರಶ್ನೆ 14, ಎಜುಕೇಶನ್ ಎಂಬ ಪದದ ವ್ಯುತ್ಪತ್ತಿ ತಿಳಿಸಿ ಅಥವಾ ನಿಷ್ಪತ್ತಿ ತಿಳಿಸಿ ಅಂತಾನು ಕೇಳ್ಬೋದು. ಸರಿಯಾದಂತ ಉತ್ತರ ಎಜುಕೇಶನ್ ಎಂಬ ಪದ ಲ್ಯಾಟಿನ್ ಭಾಷೆಯ ಎಜುಕೇರ್ ಎಂಬ ಪದದಿಂದ ಉತ್ಪತ್ತಿಯಾಗಿದೆ. ಎಜುಕೇರ್ ಎಂದರೆ ಬೆಳೆಸು ಅಥವಾ ಮೇಲೆತ್ತು ಎಂದು ಅರ್ಥ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 15, ಶಿಕ್ಷಣದ ಪ್ರಕಾರಗಳನ್ನು ತಿಳಿಸಿ. ಸರಿಯಾದಂಥ ಉತ್ತರ ಶಿಕ್ಷಣದಲ್ಲಿ ಎರಡು ಪ್ರಕಾರಗಳನ್ನು ನೋಡ್ತೀವಿ ನಾವು. ಒಂದು ಔಪಚಾರಿಕ ಶಿಕ್ಷಣ, ಇನ್ನೊಂದು ಫಸ್ಟ್ ಅನೌಪಚಾರಿಕ ಶಿಕ್ಷಣ, ಇನ್ನೊಂದು ಔಪಚಾರಿಕ ಶಿಕ್ಷಣ ಅಂತ. ಓಕೆ, ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 16, ಅನೌಪಚಾರಿಕ ಶಿಕ್ಷಣದ ಒಂದು ನಿಯೋಗಿಯನ್ನು ತಿಳಿಸಿ. ನಿಯೋಗಿ ಅಂದ್ರೆ ಒಂದು ಏಜೆನ್ಸಿ ಅಂತ ಕರೀತಾರಲ್ಲ, ಅದಕ್ಕೆ ನಿಯೋಗಿ ಅಂತ ಕರೀತಾರೆ. ಸರಿಯಾದಂತ ಉತ್ತರ ಅನೌಪಚಾರಿಕ ಶಿಕ್ಷಣದ ಒಂದು ನಿಯೋಗಿ ಕುಟುಂಬ ಅಂತ ಹೇಳ್ಬೋದ್ರಿ. ಸಮವಯಸ್ಕರ ಸಮೂಹ, ಗೆಳೆಯರ ಬಳಗ, ಇವನ್ನೆಲ್ಲ ಉದಾಹರಣೆಯನ್ನು ಕೊಡ್ಬೋದು. ಪ್ರಶ್ನೆ 17, ಔಪಚಾರಿಕ ಶಿಕ್ಷಣದ ಒಂದು ನಿಯೋಗಿಯನ್ನು ತಿಳಿಸಿ. ಸರಿಯಾದಂತ ಉತ್ತರ ಶಾಲೆ ಅಂತ ನಾವು ಹೇಳ್ಬೋದು. ಓಕೆ, thank you. ಎಲ್ಲ ಪ್ರಶ್ನೆಗಳನ್ನು ಸರಿಯಾಗಿ ಅಧ್ಯಯನ ಮಾಡ್ಕೊಳ್ಳಿ. ಹಾಗೆ GSD tutorials YouTube ಚಾನಲ್ನ subscribe ಮಾಡಿ. Thank you once again.